ನಿಮ್ಮಿಂದ ನಿಲ್ಲಿಸ್ಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಕೈ ಎತ್ತಿ ಹೇಳ್ಬೇಕು, ಯಾವುದು ಕಾನೂನು ರೀತಿಯಲ್ಲಿ ಇದೆಯೋ ಅದನ್ನು ಮಾತ್ರ ಕಟ್ತೇವೆ, ಇಲ್ಲದ ಯಾವುದನ್ನು ಕಟ್ಟಬೇಡಿ.
ಬಡ್ಡಿ ಯಾಕೆ ವಸೂಲಿ ಮಾಡ್ತೀರಿ ಅಂತ ಹೇಳಿದ್ರೆ, ನಂದು ಟ್ರಸ್ಟು ಮೆಡಿಕಲ್ ಶಾಪ್ ಇಟ್ಕೊಂಡು ಬರೀ ವೈನ್ ಶಾಪ್ ಅಲ್ಲ, ಕಳ್ಳ ಬಡ್ಡಿ ಸರಾಯಿ ಮಾರ್ತಾ ಇದ್ದಾರೆ. ಅದಕ್ಕೆ
ಈ ಬಿ ಸಿ ಟ್ರಸ್ಟ್ ಅಂತ ಮಾಡಿ, ಇದು ಬಿ ಸಿ ಟ್ರಸ್ಟ್ ಅಲ್ಲ, ಇದು ಓ ಸಿ ಟ್ರಸ್ಟ್. ಇದು
ಮನೆಯ ಒಬ್ಬ ಯಜಮಾನನ ಹತ್ರ ಸ್ವಲ್ಪ ಸಾಲ ಇತ್ತು. ಇವತ್ತು ಮನೆಯಲ್ಲಿರುವಂತ ಆರು ಜನ ಎಂಟು ಜನ ಎಷ್ಟು ಜನ ಇದ್ರೆ ಇವರೆಲ್ಲರೂ ಸಾಲಗಾರರಾಗಿದ್ದಾರೆ.
ಬೇಕು, ಬರೀ ಹೋರಾಟಗಾರರು ಮಾಡ್ತಾರೆ, ನಾವು ಮನೆಯಲ್ಲಿ ಆರಾಮಾಗಿ ಇರ್ತೀವಿ ಅಂತ ಅಂದ್ರಲ್ಲ, ಒಂದು ಕರೆ ಕೊಟ್ರೆ ಯಾವ ರೀತಿ ಜೋ ಜೇನು ಗೂಡಿಗೆ ಒಂದು ಕಲ್ಲು ಹೊಡೆದ್ರೆ ಹೇಗೆ ಇಡೀ ಜೇನು ಪೂರ್ತಿಯಾಗಿ ಒಟ್ಟುಗೂಡ್ತದೆ.
ಇವರು ಪಂಚಾಯತಿಗೆ ಮಾಡಿ ರಾಜಿ ಪಂಚಾಯತಿಗೆ ಮಾಡಿ ಎರಡೂ ಕಡೆಯ ಜಾಗವನ್ನ ವಸೂಲು ಮಾಡಿದವರು. ಹಾಗೆ ಇವತ್ತು ನಿಮ್ಮ ಇದ್ದಂತ ಅಂಗೈಯಷ್ಟ ಜಾಗವನ್ನು ಮುಂದೆ ಕಲಿಬೇಡಿ, ಯಾವುದೇ ದಾಖಲೆ ಕೊಡಬೇಡಿ.
ಒಂದು ಮೂವತ್ತು ಸಾವಿರಕ್ಕಿಂತ ಅಧಿಕ ಜನ ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಈಗ ಏನು ಇಲ್ಲದವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಅವ್ರ ಹಿಂದೆ ಹೋಗ್ತಾರೆ. ಆ ಇದರಲ್ಲಿ ಸಾಯುವಂಥದ್ದು ಯಾರು? ಮಧ್ಯಮ ವರ್ಗದ ಜನಗಳು ಸಾಯ್ತಾ ಇದ್ದಾರೆ.
ಒಂದು ಕುಟುಂಬ ದೈವ ಗ್ರಾಮ ದೈವ ಅಂದುಂಡು ನಂಗೆ ಆ ರಡ್ಡ್ ಮಾನವ ದೇವರೇ ನಂಬೋಡೊಂದು ಜೈರ್ದಾದ ಆ ಭಾವನೆ ಇಲ್ಲ ಅಲ್ಲಿ ಪಟ ಇತ್ತಲ್ಲ ಒಂಚೂರು ಆ ರಡ್ಡ್ ಕಂಡನಿ ಬಡಿದಿನ ಪಟನ್ ಪಿದೈ ಪಡ್ನ ಪ್ರಯತ್ನ ಮಾಡ್ಲೆ.
ಈ ಬಡ್ಡಿ ದಂಧೆಯವರ ಜೊತೆಯಲ್ಲಿ ಸೇರ್ಕೊಂಡು ಈ ಹೋರಾಟವನ್ನು ಇವತ್ತೆದ್ದು ಏನು ಜನಗಳು ಎದ್ದೇಳ್ತಾ ಇದ್ದಾರಲ್ಲ, ಇದನ್ನು ತುಂಡು ಮಾಡ್ಲಿಕ್ಕೆ ಇನ್ನೊಂದು ಸಂಘಟನೆ ರೆಡಿಯಾಗಿದೆ.
ಅಲ್ಲಿ ನಿಮ್ಗೆ ನಿಮ್ಗೊಂದು ಪುಸ್ತಕ ಬರ್ತದಲ್ಲ, ಮಾಸಿಕ ಪುಸ್ತಕ, ಅದರಲ್ಲಿ ಅವರ ಧರ್ಮೋದ್ಯಮ ಹೆಂಡತಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನು ಬರೀತಾರೆ. ಅದನ್ನು ಬರೆದು ಕೊಡುವವರೇ ನನಗೆ ಮೊನ್ನೆ ಹೇಳಿದ್ರು, ಅದು ಅವರು ಬರೆಯುವುದಲ್ಲ, ಎಲ್ಲ ನಾನು ಬರೆದು ಕೊಡುದಂತ ಮೇಡಮ್ ನನಗೆ ಫೋನ್ ಮಾಡಿ ಹೇಳಿದ್ರು.
ಇಲ್ಲಿ ಕಾನೂನು ಬಾಹಿರವಾಗಿಯೇ ಇಷ್ಟು ವರ್ಷದಿಂದ ಎಷ್ಟೋ ಸಾವಿರಗಟ್ಟಲೆ ಕೋಟಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯನ ಅತ್ಯಾಚಾರ ಆಗುವಾಗ ಇದ್ದದ್ದು ಮೂರುವರೆ ಸಾವಿರ ಕೋಟಿ ಬಡ್ಡಿಗೆ ಕೊಟ್ಟಿದ್ರು. ಈಗ ಹನ್ನೆರಡು ವರ್ಷದಲ್ಲಿ ಅದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿ. ನೀವು ಲೆಕ್ಕ ಹಾಕಿ, ಈ ಪಾಪಿಗಳು ದಿವಸಕ್ಕೆ ಎಷ್ಟು ಕೋಟಿ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ ಅಂತೇಳಿ ಈ ಅತ್ಯಾಚಾರಿಗಳು, ಈ ಕಾಮಂದರುಗಳೆಲ್ಲ. ಇದಕ್ಕೋಸ್ಕರ ಹೇಳೋದು ನಾವು ಜನರಿಗೆ ಹೇಳೋದು, ನಿಮ್ಮಿಂದ ಇದನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯತೆ ಇದೆ, ನಿಮ್ಮಿಂದ ನಿಲ್ಲಿಸ್ಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಕೈ ಎತ್ತಿ ಹೇಳ್ಬೇಕು, ಯಾವುದು ಕಾನೂನು ರೀತಿಯಲ್ಲಿ ಇದೆಯೋ ಅದನ್ನು ಮಾತ್ರ ಕಟ್ತೇವೆ, ಇಲ್ಲದ ಯಾವುದನ್ನು ಕಟ್ಟಬೇಡಿ. ಈಗ ಹೇಳಿದ್ರಲ್ಲ, ಅದಕ್ಕೆ ಸೈನ್ ಹಾಕಿಸ್ತಾರೆ. ಈ ಪಾಪಿಗಳು ಎಲ್ಲವನ್ನು ಮಾಡ್ತಾರೆ. ಸತ್ತ ಹೆಣದ ಸೈನ್ ಹಾಕಿಕೊಂಡು ಜಾಗ ಒಳಗೆ ಹಾಕಿದ್ದಿದ್ದೆ, ಅದು ಮುಂದಿನ ದಿನಗಳಲ್ಲಿ ಬರ್ತದೆ, ಮುಂದೆ ತನಿಖೆ ಆಗ್ತದೆ ಅದರ ಬಗ್ಗೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ನೀವು ನಿಮ್ಮ ರಕ್ತವನ್ನು ಬೆವರಾಗಿಸಿ ನೀವು ಕೆಲಸ ಮಾಡಿ ದುಡ್ದ ದುಡ್ಡನ್ನು ಈ ಪಾಪಿಗಳಿಗೆ, ಈ ಅತ್ಯಾಚಾರಿಗಳಿಗೆ ಕೊಂಡೋಗಿ ಕಟ್ಟಿದ್ರೆ ಈ ಸಮಾಜ ಒಳ್ಳೇದಾಗುದಿಲ್ಲ. ನಾವು ಕಟ್ಟುವವರೆಗೂ ಕೂಡ ಶಾಪ. ನಾವ್ ಹೇಳೋದು ಎಷ್ಟು ಇದು ಏನು ರಾಷ್ಟ್ರೀಕೃತ ಎಷ್ಟು ಬ್ಯಾಂಕ್ಗಳಿದ್ದಾವೆ, ಯಾಕೆ ಕೊಡುದಿಲ್ಲ, ಯಾಕೆ ಕೊಡುದಿಲ್ಲ? ನಾನೀಗ I G ಸಾಹೇಬ್ರ ಹತ್ರ ಮಾತಾಡುವಾಗ ಹೇಳಿದೆ, I B Sa I G ಸಾಹೇಬರು ಕೂಡ ಅದನ್ನೇ ಕೇಳಿದ್ರು, ನೀವು ಯಾಕೆ ಬ್ಯಾಂಕಿಗೆ ಹೋಗುದಿಲ್ಲ ಅಂತ ಹೇಳಿದ್ರೆ, ಬ್ಯಾಂಕಿನ ಬ್ರೋಕರ್ಗಳೇ ಈ ಪಾಪಿಗಳು, ಈ ಕಾಮಂದರುಗಳು, ಇವರು ಧರ್ಮಸ್ಥಳದವರು.
ಅವ್ರು ಹೇಳಿದ್ರೆ ಮಾತ್ರ ಸಾಲ ಕೊಡೋದು ಬ್ಯಾಂಕುಗಳು. ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿಟ್ಟಿದ್ದಾರೆ ಸರ್. ಆ ರೀತಿಯ ವ್ಯವಸ್ಥೆ ಏನು ಈ ಬಿ ಸಿ ಟ್ರಸ್ಟ್ ಅಂತ ಮಾಡಿ, ಇದು ಬಿ ಸಿ ಟ್ರಸ್ಟ್ ಅಲ್ಲ, ಇದು ಓ ಸಿ ಟ್ರಸ್ಟ್, ಇದು ಓ ಸಿ ಟ್ರಸ್ಟ್, ಇದು ಬಿ ಸಿ ಟ್ರಸ್ಟ್ ಅಲ್ಲ. ಇದು ಜನಸಾಮಾನ್ಯರ ರಕ್ತವನ್ನು ಇವಿ ಹೀರುವಂತ ತಿಗಣೆಗಳು ಇವರೆಲ್ಲ. ತಿಗಣೆ ತಿಗಣೆ ಅಂತ ಹೇಳ್ತಾರಲ್ಲ, ನಮ್ಮ ತುಳುವಿನಲ್ಲಿ ತಗುಲೆ ಅಂತ ಹೇಳ್ತಾರೆ. ಇವರು ರಕ್ತ ಹೀರುವಂತ ರಕ್ತ ಪಿಪಾಸುಗಳು ಇವರೆಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ಜನಗಳು ಎಚ್ಚೆತ್ಕೊಳ್ಳಿ. ಇನ್ನಾದ್ರೂ ಇಲ್ಲಿ ಬಂದವರು ಮಾತ್ರ ಅಲ್ಲ, ಇನ್ನು ಸಾವಿರಾರು ಮಂದಿ, ಒಂದು ಮೂವತ್ತು ಸಾವಿರಕ್ಕಿಂತ ಅಧಿಕ ಜನ ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಈಗ ಕಾನೂನು ಬಾಹಿರವಾಗಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಇನ್ನು ಈ ಮೂವತ್ತು ಸಾವಿರ ಅರವತ್ತು, ಅರವತ್ತರಿಂದ ನೂರ ಇಪ್ಪತ್ತು, ನೂರ ಇಪ್ಪತ್ತರಿಂದ ಇನ್ನೂರ ನಲವತ್ತು ಆಗ್ಲಿಕ್ಕೆ ಜಾಸ್ತಿ ಸಮಯ ಇಲ್ಲ. ಅದು ನಿಮ್ಮಗಳ ಕೈಯಲ್ಲಿರುವುದು. ಯಾರ್ಯಾರು ಬಡ್ಡಿ ಇಷ್ಟ ತನಕ ನಿಮ್ಮ ರಕ್ತವನ್ನು ಬೆವರಾಗಿಸಿ ಕಟ್ತಾ ಇದ್ದೀರಾ, ನಿಮ್ಮ ನೋವುಗಳ ಶಾಪ ಮುಂದಿನ ದಿನದಲ್ಲಿ ಅವರಿಗೆ ತಟ್ಲಿಕ್ಕಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ತೀರ್ಮಾನಕ್ಕೆ ಬಂದ್ರೆ ಇದೆಲ್ಲ ನಿಲ್ತದೆ. ಎಲ್ಲ ಬಡ್ಡಿ ಏನೋ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾರೆ, ಬಡ್ಡಿಗೋಸ್ಕರ ನಮ್ಗೆ ಹೋರಾಟ ಮಾಡ್ಲಿಕ್ಕೆ ಜನ ಉಂಟು, ನಾವು ಮನೆಯಲ್ಲಿ ಕೂತ್ಕೊಂಡು ತಿಂತೇವೆ ಅಂತ ಹೇಳಿದ್ರೆ ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಿಮ್ಗೂ ಕೂಡ ತಟ್ಟದೆ. ಈ ಬಡ್ಡಿ ಕಟ್ಟದೆ ತಿಂತಿದ್ದೀರಲ್ಲ, ಹೋರಾಟಕ್ಕೂ ಹೋಗ್ಬೇಕಿಲ್ಲ, ಬಡ್ಡಿ ಕಟ್ಟಬೇಕಿಲ್ಲ. ಧರ್ಮಸ್ಥಳದ ಪುಕ್ಸಟೆ ದುಡ್ಡು ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿದ್ರೆ ಅದು ಅಣ್ಣಪ್ಪನ ಮಂಜುನಾಥನ ಶಾಪ. ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ, ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ. ಇದು ಸತ್ಯದ ಹೋರಾಟ. ಬರೇ ನಾವು ಸೌಜನ್ಯ ಹೋರಾಟ ಮಾತ್ರ ಅಲ್ಲ, ಆ ಒಂದು ಪಾಪಿಗಳಿಂದ, ಶತಮಾನಗಳಿಂದ, ಆ ಧರ್ಮಸ್ಥಳದವರಿಂದ, ಆ ಕುಟುಂಬದಿಂದ ಇವತ್ತು ಎಷ್ಟು ಸಂಸಾರಗಳು ನಾಶ ಆಗಿದವು, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ. ಅದಕ್ಕೋಸ್ಕರ ಎಲ್ಲರೂ ಭಾಗಿಯಾಗಿ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡುವ. ನಾವೆಲ್ಲ ಇದರಲ್ಲಿರುವವರು ಮಧ್ಯಮ ವರ್ಗದಿಂದ ಕೆಳಗೆ ಇರುವವರು, ದೊಡ್ಡವರು ದೊಡ್ಡವರ ಒಟ್ಟಿಗೆ ಸೇರ್ಕೊಳ್ತಾರೆ. ಬರೇ ಪಾಪದವರು, ಬರೇ ಕೀಳು ಮಟ್ಟದವರು, ಬರೇ ಆ, ಏನು ಇಲ್ಲದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಅವ್ರ ಹಿಂದೆ ಹೋಗ್ತಾರೆ. ಆ ಇದರಲ್ಲಿ ಸಾಯುವಂಥದ್ದು ಯಾರು? ಮಧ್ಯಮ ವರ್ಗದ ಜನಗಳು ಸಾಯ್ತಾ ಇದ್ದಾರೆ. ಎಲ್ಲ ಸೇರಿ ಒಟ್ಟಿಗೆ ಉತ್ತರವನ್ನು ಕೊಡುವ ಮುಂದಿನ ದಿನಗಳಲ್ಲಿ ಏನು ಅವ್ಯವಹಾರಗಳಿದ್ದಾವೆ, ಅನೈತಿಕ ಚಟುವಟಿಕೆಗಳಿದ್ದಾವೆ, ಅತ್ಯಾಚಾರ, ಕೊಲೆ ಪ್ರಕರಣಗಳು ಎಲ್ಲದಕ್ಕೂ ಒಟ್ಟಿಗೆ ಹೋರಾಟವನ್ನು ಮಾಡಿದ್ರೆ ಖಂಡಿತವಾಗಿ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ. ಈಗ ಮೆಡಿಕಲ್ ಶಾಪ್ ಇಟ್ಟಿರ್ತಾನೆ ಒಬ್ನು, ಮೆಡಿಕಲ್ ಶಾಪ್ ಇಟ್ಕೊಂಡು ವೈನ್ ಶಾಪ್ ನಡ್ಸಕ್ಕಾಗ್ತದ? ಆ ಈಗ ರಾತ್ರಿ ಪೊಲೀಸರು ಬಂದು ಬೇಗ ಕ್ಲೋಸ್ ಮಾಡ್ರಿ ಅಂದ್ರೆ ನಮ್ದು ಮೆಡಿಕಲ್ ಶಾಪ್ ಅಂತ ತೋರಿಸ್ತಾರೆ. ಆ ಇವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಸಾಮಾಜಿಕ ಸೇವೆ ಅಂತ ಒಂದಿಷ್ಟು ಲೈಸೆನ್ಸ್ ತಗೊಂಡಿದ್ದಾರೆ, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಅದೇ ಲೈಸೆನ್ಸ್ ತೋರಿಸ್ತಾ ಇದ್ದಾರೆ. ಬಡ್ಡಿ ಯಾಕೆ ವಸೂಲಿ ಮಾಡ್ತೀರಿ ಅಂತ ಹೇಳಿದ್ರೆ ನಂದು ಟ್ರಸ್ಟ್, ಮೆಡಿಕಲ್ ಶಾಪ್ ಇಟ್ಕೊಂಡು ಬರೀ ವೈನ್ ಶಾಪ್ ಅಲ್ಲ, ಕಳ್ಳ ಬಟ್ಟಿ ಸರಾಯಿ ಮಾರ್ತಾ ಇದ್ದಾರೆ. ಅದಕ್ಕೆ ನಿಮ್ಮಲ್ಲಿನೂ ಕೂಡ ಜಾಗೃತಿ, ನಮ್ಮ ಮಹೇಶ್ ಶೆಟ್ಟರು ಹೇಳ್ದಂಗೆ ನಿಮ್ಮಲ್ಲಿನೂ ಕೂಡ ಒಂದು ಜಾಗೃತಿ ಬೇಕು. ಬರೀ ಹೋರಾಟಗಾರರು ಮಾಡ್ತಾರೆ, ನಾವು ಮನೆಯಲ್ಲಿ ಆರಾಮಾಗಿ ಇರ್ತೇವೆ ಅಂತ ಅಂದ್ರಲ್ಲ, ಒಂದು ಕರೆ ಕೊಟ್ರೆ ಯಾವ ರೀತಿ ಜೋ ಜೇನು ಗೂಡಿಗೆ ಒಂದು ಕಲ್ಲು ಹೊಡೆದ್ರೆ ಹೇಗೆ ಇಡೀ ಜೇನು ಪೂರ್ತಿಯಾಗಿ ಒಟ್ಟುಗೂಡ್ತದೆ, ಜೇನಿನ ಹಿಂಡು ಒಟ್ಟುಗೂಡ್ತದೆ, ಆ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಅವಾಗ ಮಾತ್ರ ಈ ಸಮಾಜ ಮತ್ತು ಈ ದುಡಿಯುವ ವರ್ಗ ಏನಿದೆ, ದುಡಿಯುವ ವರ್ಗ ನೀವೇನಿದಿರಿ, ನಿಮಗೊಂದು ಶಕ್ತಿ ಬರ್ತದೆ. ಬಿಡು, ಅವನ ಮನೆಗೆ ಬಂದಿದ್ದಾರೆ ಇವತ್ತು, ನನ್ನ ನನಗೇನು ಅಂತ ಸುಮ್ಮನೆ ಕೂತ್ಕೊಂಡ್ರೆ, ಇವತ್ತು ಅವನ ಮನೆಗೆ ಹೋಗಿ ಬಂದಿದ್ದಾರೆ, ಬೈದ ಬೈದಾಡಿದ್ದಾರೆ, ಪಕ್ಕದವನು ಕೂತ್ಕೊಂಡ್ರೆ ಏನಾಗುತ್ತೆ? ಏನಾಗುತ್ತೆ? ಅವರು ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಇರಬೇಕು, ಆ ಒಗ್ಗಟ್ಟನ್ನ ನಡ್ಸ್ಕೊಂಡು ಹೋಗೋಣಂತೆ.
ಮತ್ತೊಂದು ವಿಷಯ, ಎಲ್ಲರೂ ಈ ಒಂದು ಹೋರಾಟದಲ್ಲಿ ಇರುವವರು, ಈಗ ಒಂದು ಹೊಸ ಸಂಘಟನೆ ಪ್ರಾರಂಭ ಆಗಿದೆ. ಮೊನ್ನೆ ಒಂದು ನೂರು ನೂರೈವತ್ತು ನಿಮಗೆ ಪಾಪದವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಇನ್ನೊಂದು ಕಡೆಯಲ್ಲಿ ಮಾಡಿದ್ದಾರೆ. ಅದು ದುಡ್ಡು ದಂಧೆ ವಸೂಲು ಮಾಡುವಂತ ದಂಧೆಯ ಒಂದು ಸಂಘಟನೆಗಳು. ನೀವು ನಿಮ್ಗೆ ನೆನಪಿರ್ಲಿ, ಒಂದು ನೂರು ನೂರೈವತ್ತು ಒಂದೊಂದು ತಲೆಯಿಂದ ಮುನ್ನೂರು ಮುನ್ನೂರು ರೂಪಾಯಿ ದುಡ್ಡು ವಸೂಲು ಮಾಡಿ ಏನೋ ಒಂದು ಸಂಘಟನೆ ಮಾಡಿದ್ದಾರೆ. ನಿಮ್ಮ ಪರವಾಗಿ ನಾವಿದ್ದೇವೆ ಅಂತೇಳಿ. ಅದೆಲ್ಲ ದುಡ್ಡು ಮಾಡುವಂತ ಸಂಘಟನೆಗಳು ಆಗ್ಲಿ, ಇಷ್ಟ ತನಕ ಸಮಾಜಕ್ಕೆ ಒಳ್ಳೇದು ಮಾಡಿದಂಥದ್ದು ಎಲ್ಲಿ ಇಲ್ಲ. ತುಂಬಾ ಈ ಧರ್ಮಸ್ಥಳದ ಒಂದು ಜನರಿಂದ ಬಿಟ್ಟು ಬೇರೆ ಕಡೆಯಿಂದ ಏನು ಬಡ್ಡಿಗೆ ದುಡ್ಡು ಕೊಡುವವರು ಬಂದಾಗ ಅವರ ಜೊತೆ ಕೂಡ ಇದೇ ಡೀಲ್ ಮಾಡ್ಕೊಂಡು ಮತ್ತೆ ಲಾಸ್ಟ್ಗೆ ಅವರನ್ನು ಮುಗಿಸಿ ಈಗ ಈ ಬಡ್ಡಿ ದಂಧೆಯವರ ಜೊತೆಯಲ್ಲಿ ಸೇರ್ಕೊಂಡು ಈ ಹೋರಾಟವನ್ನು ಇವತ್ತೆದ್ದು ಏನು ಜನಗಳು ಎದ್ದೇಳ್ತಾ ಇದ್ದಾರಲ್ಲ, ಇದನ್ನು ತುಂಡು ಮಾಡ್ಲಿಕ್ಕೆ ಇನ್ನೊಂದು ಸಂಘಟನೆ ರೆಡಿಯಾಗಿದೆ. ದಯವಿಟ್ಟು ಹೋಗುವವರು ಹೋಗ್ಲಿ, ನೀವು ತಲೆ ಬಿಸಿ ಮಾಡಬೇಡಿ. ನಮ್ದು ಹೋರಾಟ ಸೌಜನ್ಯನ ಹೋರಾಟ ಮಾತ್ರ ನಾವು ಸ್ಪಷ್ಟ ಮಾಡ್ತೇವೆ. ಇದು ಏನು ಜನಗಳಿಗೆ ತೊಂದರೆ ಆಗ್ತಾರೆ, ನಮ್ಮಲ್ಲಿ ಬರುವವರಿಗೆ ನಾವು ಸಲಹೆಯನ್ನು ಕೊಡ್ತೇವೆ, ಸೂಕ್ತ ಸಲಹೆಯನ್ನು ಕೊಡ್ತೇವೆ, ಮಾರ್ಗದರ್ಶನವನ್ನು ಮಾಡ್ತೇವೆ ಕಾನೂನು ರೀತಿಯ ಅಡಿಯಲ್ಲಿ. ಅದ್ರ ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮಲ್ಲಿ ನಿಮ್ಮನ್ನೆಲ್ಲ ಬನ್ನಿ ಬನ್ನಿ ಅಂತ ಕರೆಯುವುದಿಲ್ಲ. ನಮ್ದು ಹೋರಾಟ ಸೌಜನ್ಯಂದು, ಸೌಜನ್ಯಗಳಿಂದಲೇ ಒಂದಷ್ಟು ಕುಟುಂಬಗಳಿಗೆ ಒಳ್ಳೇದಾಗಬೇಕು, ಇದು ನಮ್ಮ ಉದ್ದೇಶ ಇರುವಂಥದ್ದು. ಯಾರು ತಲೆ ಕೆಡಿಸ್ಕೊಳ್ಬೇಡಿ.
ದಯಪಂಡ ಧಾರ್ಮಿಕ ನಂಬಿಕೆಗೆ ಒಂದಿನ ಕಲೆಕ್ಟ್ ಮನ್ಪೊಚ್ಚಿ ಕನೆಕ್ಟ್ ಮನ್ಪೊಚ್ಚಿ ತುಲೆ ಅಕ್ಲು ಬನ್ನಾಗ ಆ ಧರ್ಮೋದ್ಯಮಿನ ಫೋಟೋ, ಬೊಕ್ಕ ಆರ್ನ ಪೊಡ ಬಡದಿನ ಫೋಟೋ, ಮಂಜುನಾಥನ ಫೋಟೋ, ಒಂಜಿ ದೀಪ, ಒಂಜಿ ಭಜನೆ ಒಂದು ಮಾತ ಮನ್ಪೇರಿ. ಬಹುಶಃ ಒಂದು ಮಾತ ನೆನಪುದಿಲ್ಲ. ಪ್ರತಿ ಒಂಜಿ ಇಲ್ಲುಗಳ ಪ್ರತಿ ಒಂಜಿ ಧರ್ಮಗಳ ಅಪ್ಪೆ ನಂಗೆ ರಡ್ಡು ಸತ್ಯ ಪನ್ಪಲ್ಲ, ಒಂದು ನಿನ್ನ ಧರ್ಮ ಬೊಕ್ಕ ನಿನ್ನ ದೇವಿರಂದು, ಒಂಜಿ ಕುಟುಂಬ ದೈವ ಗ್ರಾಮ ದೈವ ಅಂದುಂಡು. ನಂಗೆ ಆ ರಡ್ಡು ಮಾನವ ದೇವರೇ ನಂಬೋಡೊಂದು ಜೈರ್ದಾದ ಆ ಭಾವನೆ ಇಲ್ಲ. ಅಲ್ಲಿ ಫೋಟೋ ಇತ್ತಲ್ಲ, ಒಂಚೂರು ಆ ರಡ್ಡು ಕಂಡನಿ ಬಡಿದಿನ ಫೋಟೋನ ಪಿದಾಯಿ ಪಡಿನ ಪ್ರಯತ್ನ ಮನ್ಪ್ಲೆ. ಮನೆ ಒಳಗಿದ್ದಂಥ ಫೋಟೋವನ್ನು ತಿಳಿಸಿ. ಯಾಕಂತ ಹೇಳಿದ್ರೆ ಭಾವನೆಗೋಸ್ಕರ ಯಾರು ಬಲಿಯಾಗಬೇಡಿ. ಮತ್ತೆ ಖಂಡಿತವಾಗಿಯೂ ಮಂಜುನಾಥನ ಶಾಪ ಇದೆ, ನಮಗೆ ದೋಷ ಇದೆ ಅಂತ ಹೇಳ್ತಾರೆ, ಇದನ್ನು ಒಪ್ಪಬೇಡಿ. ಮಂಜುನಾಥನೇ ಅವರನ್ನು ಕೈ ಬಿಟ್ಟಾಗಿದೆ. ಈಗ ಮಂಜುನಾಥನೇ ಕಟ್ ಕೈ ಬಿಟ್ಟಾಗಿದೆ. ಆಗ ನಾವು ಏನೇ ಬಡಿದ್ರು ಪ್ರತಿಯೊಬ್ಬರು ನಾವು ದುಡಿಬೇಕು, ನಾವು ತಿನ್ಬೇಕು, ಸುಂದರ ಬದುಕನ್ನು ಕಾಣ್ಬೇಕು. ಈಗ ನಮಗೆ ಬೇಜಾರೇನಾಗುದು ಅಂತ ಹೇಳಿದ್ರೆ, ಮನೆಯ ಒಬ್ಬ ಯಜಮಾನನ ಹತ್ರ ಸ್ವಲ್ಪ ಸಾಲ ಇತ್ತು. ಇವತ್ತು ಮನೆಯಲ್ಲಿರುವಂತ ಆರು ಜನ ಎಂಟು ಜನ ಎಷ್ಟು ಜನ ಇದ್ರೆ ಇವರೆಲ್ಲರೂ ಸಾಲಗಾರರಾಗಿದ್ದಾರೆ. ಇವರು ನೆನಪಿಡಿ, ಇವತ್ತಿಗೂ ಅನೇಕ ಮುಂಚಿನ ಕಾಲದಲ್ಲಿಯೂ ಏನಾದ್ರೂ ಹರಿಕೆಯಲ್ಲಿ ಮತ್ತೆ ಪಂಚಾಯತಿಗೆ ಮಾಡಿ, ರಾಜಿ ಪಂಚಾಯತಿಗೆ ಮಾಡಿ ಎರಡೂ ಕಡೆಯ ಜಾಗವನ್ನ ವಸೂಲು ಮಾಡಿದವರು. ಹಾಗೆ ಇವತ್ತು ನಿಮ್ಮ ಇದ್ದಂತ ಅಂಗೈಯಷ್ಟ ಜಾಗವನ್ನು ಮುಂದೆ ಕಲಿಬೇಡಿ, ಯಾವುದೇ ದಾಖಲೆ ಕೊಡಬೇಡಿ, ನಂಬಿಕೆ ಬರಬೇಡಿ. ಎಲ್ಲಿಯ ತನಕ ಅಂತ ಹೇಳಿದ್ರೆ, ಮೊನ್ನೆ ಆ ನಿಮ್ಮ ಮನೆಯಲ್ಲಿ
ಒಂದೊಂದು ಮನೆಯಲ್ಲಿ ಐದೈದು ಸಾಲ ಕೊಟ್ಟಿದ್ದಾರೆ. ಒಂದೊಂದು ಮನೆಗೆ ಐದೈದು ಸಾಲ ಇದೆ.
ಐದೈದು ಸಾಲ ಕೊಟ್ಟಿದೆ.
ಆ ಒಂದೊಂದು ಮನೆಗೆ ಐದೈದು ಸಾಲ ಇದೆ. ಇದು ನೀವು ಸ್ವಲ್ಪ ನೀವು ಒಂದು ಹತ್ತು ವರ್ಷಗಳ ಹಿಂದೆ ಇಂಥ ಒಂದು ಪರಿಸ್ಥಿತಿ ಇತ್ತ ಇತ್ತ ಸಾಲ ಅಂದ್ರೆ ಜನ ದೂರ ಹೋಗ್ತಿದ್ರು.
ಎಲ್ಲರಿಗೂ ಐದು.
ನೋಡಿ, ಮೊನ್ನೆ ಒಂದು ಮಾತು ಬಂತು, ಅಲ್ಲಿ ನಿಮ್ಗೆ ನಿಮ್ಗೊಂದು ಪುಸ್ತಕ ಬರ್ತದಲ್ಲ, ಮಾಸಿಕ ಪುಸ್ತಕ, ಅದರಲ್ಲಿ ಅವರ ಧರ್ಮೋದ್ಯಮ ಹೆಂಡತಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನು ಬರೀತಾರೆ. ಅದನ್ನು ಬರೆದು ಕೊಡುವವರೇ ನನಗೆ ಮೊನ್ನೆ ಹೇಳಿದ್ರು, ಅದು ಅವರು ಬರೆಯುವುದಲ್ಲ, ಎಲ್ಲ ನಾನು ಬರೆದು ಕೊಡುದಂತ ಮೇಡಮ್ ನನಗೆ ಫೋನ್ ಮಾಡಿ ಹೇಳಿದ್ರು. ದಯವಿಟ್ಟು ಅವರ ಬರೆಯುವುದು ಬಿಡಿ, ಈಗ ಪೆನ್ ಹಿಡಿಯುವ ಸ್ಥಿತಿಯು ಅವರ ಹತ್ರ ಇಲ್ಲ, ಈಗ ಆ ಸ್ಥಿತಿ ಆಗಿದ್ದಾರೆ. ದಯವಿಟ್ಟು ಯಾರು ದಯವಿಟ್ಟು ಧೈರ್ಯ ತಗೊಳ್ಳಿ, ಕಟ್ಟಬೇಡಿ, ಏನೇ ಇದ್ರೂ ಅವರಿಗೆ ಬೈಬೇಡಿ, ಸಂಘರ್ಷ ಮಾಡಬೇಡಿ ಅಷ್ಟೇ.
ಅಲ್ಲಿ ಶಾಂತಿಯುತವಾಗಿ ನಿಮ್ ನಿಮ್ ಮನೆಗೆ ಹೋಗಿ.